ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ?
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಘೋಷಿಸಲಾದ ಐದು ಗ್ಯಾರಂಟಿಗಳ ಜಾರಿಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮೀಸಲಿಟ್ಟ ಎಸ್‌ಸಿಪಿ ಮತ್ತು ಟಿಎಸ್‌ಪಿ ಹಣವನ್ನು ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಬಳಕೆ ಮಾಡುತ್ತಿರುವುದು ಖಂಡನೀಯ. ಸರ್ಕಾರವು ಈ ಹಣವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಎಸ್ಟಿ ಮತ್ತು ಎಸ್ಸಿ ಮೋರ್ಚಾದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಇವತ್ತಿನ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿರುವಂಥ ಅನುದಾನವನ್ನು ರದ್ದು ಮಾಡಿ ಹನ್ನೊಂದು ಸಾವಿರದ ನೂರ ಮೂವತ್ತು ಕೋಟಿ ರೂಪಾಯಿಯ ಹಣವನ್ನು ಯೋಜನೆಯನ್ನು ಎಸ್ ಸಿ ಎಸ್ ಟಿಗೆ ಸೀಮಿತ ಸೀಮಿತವಾಗಿರುವ ಹಣವನ್ನು ತೆಗೆದು ಇವತ್ತು ಅದನ್ನು ರದ್ದು ಮಾಡಿದೆ. ಗ್ಯಾರಂಟಿ ಯೋಜನೆಗಳಿಗೆ ಅದನ್ನು ದು ಬಳಸಿದ್ದಾರೆ. ಇವತ್ತು ದುರಂತ ಏನಂತಂತ ಹೇಳಿದ್ರೆ, ಇವತ್ತು ಕ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವ್ರು ಕೂಡ ಇದಕ್ಕೆ ವಿರೋಧಿಸ್ತಾ ಇಲ್ಲ. ಇದ್ರ ಯಾರ ಹಣ ಇದು? ಇದು ದಲಿತ ಸಮಾಜದ ಎಸ್ ಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಣ ಇದು. ಆ ಸಮಾಜಕ್ಕೆ ಸೇರಿರುವಂತ ಒಬ್ಬ ಸಚಿವರೇ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಬಾಲಂಗೋಚಿ ಆಗಿರೋದ್ರಿಂದ ಅನ್ಯಾಯವನ್ನ ಮಾಡ್ತಾ ಇರುವಂತದ್ದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಇದು. ಇದನ್ನ ನಮ್ಮ ಎಸ್ ಸಿ ಮೋರ್ಚಾ ವತಿಯಿಂದ ಮತ್ತು ಎಸ್ ಟಿ ಮೋರ್ಚಾ ವತಿಯಿಂದ ಇದನ್ನ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ರಾಜ್ಯಾದ್ಯಂತ ಇವತ್ತು ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇದನ್ನ ವಿರೋಧಿಸ್ತಾ ಇದ್ದಾವೆ ವಿರೋಧಿಸ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದನ್ನ ವಿರೋಧಿಸ್ತಾ ಇದ್ದೇವೆ. ತಮಗೆ ಇನ್ನೊಂದು ಗೊತ್ತಿರಲಿ, ವಿದ್ಯಾರ್ಥಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಅಂತೇಳಿ ಇತ್ತು, ಆ ಹಣವನ್ನು ರದ್ದು ಮಾಡಿದ್ದಾರೆ. ರೈತರಿಗೆ ಕಿಸಾನ್ ಸನ್ಮಾನ ಯೋಜನೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಎಲ್ಲ ರೈತರಿಗೆ ಕಿಸಾನ್ ಸನ್ಮಾನ ಯೋಜನೆಯಲ್ಲಿ ನಾಲ್ಕು ಸಾವಿರ ಹಣ ಕೊಡ್ತಾ ಇದ್ರು, ಇದನ್ನ ರದ್ದು ಮಾಡಿದ್ದಾರೆ ಯಾವುದು ರಾಜ್ಯ ಸರ್ಕಾರ. ಒಟ್ಟಾರೆಯಾಗಿ ಈ ಸರ್ಕಾರ ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರ ಇದು. ಈ ಸರ್ಕಾರ ಇಡೀ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಿರುವಂತ ಸರ್ಕಾರ ಇದು, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡ್ತಿರುವಂತ ಸರ್ ಸರ್ಕಾರ ಇದು ರಾಜ್ಯ ಸರ್ಕಾರ. ಹಾಗಾಗಿ ಇವತ್ತು ಈ ಒಳ ಮೀಸಲಾತಿ ಕೂಡ ನಾವು ಇವತ್ತೇನು ಬಿಜೆಪಿ ಸರ್ಕಾರದ ಇದ್ದಾಗ ಕೂಡ ಏನು ಒಳ ಮೀಸಲಾತಿಯನ್ನು ತಂದ್ವಿ, ಇದನ್ನ ಜಾರಿಗೆ ತರೋ ತರೋದ್ರಲ್ಲಿ ಮತ್ತು ಇದನ್ನ ಹೇಳೋದ್ರಲ್ಲಿ ಕೂಡ ಹಿಂದು ಮುಂದೆ ಸರಿತಾ ಇರುವಂತ ಸರ್ಕಾರ ಇದು. ಇದಕ್ಕೇನಾದ್ರೂ ದಲಿತರಿಗೆ, ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಓನ್ಲಿ ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯ ಇದು. ಹಾಗಾಗಿ ಈ ಸರ್ಕಾರ ದುರಹಂಕಾರದ ಸರ್ಕಾರ ಇದು, ಇದು ಹಿಂದೂ ವಿರೋಧಿ ಸರ್ಕಾರ ಇದು, ಈ ಸರ್ಕಾರ ಪ್ರಜಾಪ್ರಭುತ್ವದ ಸರ್ಕಾರ ವಿರೋಧಿ ಸರ್ಕಾರ ಇದು, ಸಂವಿಧಾನದ ವಿರೋಧಿ ಸರ್ಕಾರ. ಹಾಗಾಗಿ ಇಂಥ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತಂತೇಳಿ ನಮ್ಮ ಜಿಲ್ಲೆಯ ಎಸ್ ಸಿ ಮೋರ್ಚಾ ಮತ್ತು ಎಸ್ ಸಿ ಮೋರ್ಚಾ ಮೋರ್ಚಾದ ಅಧ್ಯಕ್ಷರ ನೇತೃತ್ವದಲ್ಲಿ, ರಾ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ರಾಮಕೃಷ್ಣ ಅವರ ನೇತೃತ್ವದಲ್ಲಿ, ಎಸ್ ಸಿ ಮೋರ್ಚಾದ ನಮ್ಮ ಮೇಕಲ್ ವೀರೇಶ್ವರ ನೇತೃತ್ವದಲ್ಲಿ, ನಮ್ಮ ರಾಜ್ಯ ನಾಯಕರಾಗಿರುವಂಥ ಓಬಳೇಶ್ವರು ರಾಜ್ಯದ ಉಪಾಧ್ಯಕ್ಷರು ಎಸ್ ಟಿ ಮೋರ್ಚಾಗೆ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಸೇರ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಬೆಂಬಲವನ್ನ ಕೊಟ್ಟಿದ್ದೀವಿ. ನಮ್ಮ ಕಾರ್ಯಕರ್ತರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಮತ್ತು ದಲಿತ ವಿರೋಧಿ ಸರ್ಕಾರವನ್ನ ಕಿತ್ತೊಗೆಯೋ ತನಕ ಈ ಹೋರಾಟ ನಿಲ್ಲಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಇವತ್ತು ಏನು ನಮ್ಮ ಎಸ್ ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಕ್ಕೆ ಮೀಸಲಿಟ್ಟ ಹಣ ಹನ್ನೊಂದು ಸಾವಿರದ ನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿನ ಇವರು ಗ್ಯಾರಂಟಿ ಯೋಜನೆಗೆ ಇವರೇನು ಅನೌನ್ಸ್ ಮಾಡಿದ್ದರು ಸರ್ಕಾರ ಬರಬೇಕಂತೇಳಿ, ಅದಕ್ಕೆ ಇವರು ಯೋಜನೆಗೆ ಸೀಮಿತ ಮಾಡಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಹೋರಾಟ, ನಮಗೆ ಮೀಸಲಿಟ್ಟ ಹಣ ನಾವೇನು ಬೇರೆದವ್ರು ಕೇಳ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಜನಗಳಿಗೆ ಏನು ಮೀಸಲಿಟ್ಟ ಹಣವನ್ನು ನಮ್ಮ ಕಾಲೋನಿಗಳ ಅಭಿವೃದ್ಧಿಗೆ, ನಮ್ಮ ಜನಾಂಗ ಅಭಿವೃದ್ಧಿ ಮಾಡ್ರಿ ಅಂತೇಳಿ ನಾವು ಕೇಳ್ತಿದ್ವಿ. ಇಂಥ ಭ್ರಷ್ಟ ಸರ್ಕಾರ ನಾವು ಯಾವತ್ತೂ ನೋಡಿಲ್ಲ. ಯಾಕಂದರೆ ಎಲೆಕ್ಷನ್ಗಳು ಬಂದಾಗ ಮಾತ್ರ ದಲಿತರು, ವಾಲ್ಮೀಕರು ಅವ್ರಿಗೆ ಮುಂದೆ ಬರ್ತಾರೆ. ಯಾವುದೇ ಒಂದು ಎಲೆಕ್ಷನ್ ಬಂದಾಗ ಒಂದು ನಮ್ಮ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದು, ನಾವು ದಲಿತರ ಜೊತೆಗಿದ್ದೀವಿ ಅಂತೇಳಿ ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಇಂಥ ಸರ್ಕಾರ ಯಾವತ್ತೂ ಕೂಡ ಇರಬಾರ್ದು ಅಂತೇಳಿ ನಾವೆಲ್ಲರೂ ಎಲ್ಲ ಜಿಲ್ಲೆಗಳಲ್ಲಿ ಎಸ್ ಸಿ ಮೋ ಮೋರ್ಚೆಯಿಂದ ಮತ್ತು ಎಸ್ ಟಿ ಮೋರ್ಚಾದಿಂದ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯ ಕರೆ ಮೇರೆಗೆ ನಾವು ಎಲ್ಲ ವಿರೋಧ ಮಾಡ್ತಿದ್ದೀವಿ. ದಯವಿಟ್ಟು ಈ ಸರ್ಕಾರದ ಏನನ್ನ ಸ್ವಲ್ಪ ಮಾನ ಮರ್ಯಾದೆ ಇದ್ದರೆ ನಮಗೆ ಮೀಸಲಿಟ್ಟ ಹಣವನ್ನು ನಮ್ಮ ಜನಾಂಗಕ್ಕೆ ಉಪಯೋಗ ಮಾಡಬೇಕಂತೇಳಿ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ತಿದ್ದೀನಿ.
ವಿಜಯೇಂದ್ರ ಅವರ ಒಂದು ಸೂಚನೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಮೀಸಲಿಟ್ಟಂಥ ಹಣವನ್ನು ಇವತ್ತು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ನ ಒಂದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ದಲಿತರ ಪರ ಇದ್ದೀವಿ ಅಂತೇನು ಗೊಂಬೆ ಕುಚ್ಕೊಂತ ಇದ್ದಾರೆ. ಇವತ್ತು ಅವರ ಒಂದು ಬಣ್ಣ ಇವತ್ತು ಬಯಲಾಗಿದೆ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅವರ ಆಪ್ತರಾದಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ಸಹ ಇವತ್ತು ಒಂದು ಸಹ ಅದ್ರ ಬಗ್ಗೆನೇ ಬಾಯಿ ಎತ್ತಾ ಇಲ್ಲ. ಇವತ್ತು ಇವತ್ತು ನಿಜವಾದ ಒಂದು ದಲಿತರ ಬಗ್ಗೆ ಇವತ್ತು ಕಾಳಜಿ ಇರುವಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಇವತ್ತು ನಮ್ಮ ಪಕ್ಷದ ಹಿಂದೆ ಇದ್ದಂಥ ಸರ್ಕಾರ ತಂದಂಥ ಅನುದಾನಗಳನ್ನೆಲ್ಲ ಕಡಿತ ಮಾಡಿ ಇವತ್ತು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಹೋಲಿಕೆ ಮಾಡುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇವತ್ತು ನಮ್ಮ ಜಿಲ್ಲೆಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ಮತ್ತು ಎಸ್ ಸಿ ಮೋರ್ಚಾದ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮೂಲಕ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ಮುಂದೆ ಸರ್ಕಾರ ಎಚ್ಕೊಳ್ಳಿದ್ರಿಗಿನ ಇಡೀ ನಮ್ಮ ballari ಜಿಲ್ಲೆಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಾವು ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.